ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತು ನಾನು ಕೊಪ್ಪ ತಾಲೂಕಿನ ಹರಿಹರಪುರದ ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಪೀಠಕ್ಕೆ ಬಂದಿದ್ದೇನೆ. ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಪೀಠ ಈಗ ಮತ್ತೊಂದು ಮಹತ್ವದ ಕಾರ್ಯಕ್ರಮಕ್ಕೆ ಸಜ್ಜಾಗ್ತದೆ. ಹೌದು, ಏನು ಇನ್ನು ಕೆಲವೇ ದಿನಗಳಲ್ಲಿ ಹರಿಹರಪುರ ಶ್ರೀಮಠದಲ್ಲಿ ಬ್ರಹ್ಮೋತ್ಸವ ಅನ್ನುವ ಒಂದು ಅತ್ಯುನ್ನತ ಕಾರ್ಯಕ್ರಮ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಮಾತನಾಡಲು ಹರಿಹರಪುರ ಶ್ರೀಮಠದ ಪರಮ ಪೂಜ್ಯ ಗುರುಗಳ ಆಪ್ತ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ರಘುನಾಥ್ ಶಾಸ್ತ್ರಿ ನಮ್ಮ ಜೊತೆ ಇದ್ದಾರೆ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಧನ್ಯವಾದ. ಚೆನ್ನಾಗಿದ್ದೀನಿ, ತಾವು ಹೇಗಿದ್ದೀರಿ?
ಸೂಪರ್. ಶಾಸ್ತ್ರಿಗಳೇ, ಈಗ ಹರಿಹರಪುರ ಶ್ರೀಮಠ ಮತ್ತೊಂದು ಮಹತ್ವದ ಕಾರ್ಯಕ್ರಮಕ್ಕೆ ಸಜ್ಜಾಗ್ತಿದೆ. ಹೇಗನ್ಸುತ್ತೆ ಈ ಒಂದು ಕಾರ್ಯಕ್ರಮ? ಏನು ಬ್ರಹ್ಮೋತ್ಸವ ಕಾರ್ಯಕ್ರಮ ನಡೀತಿದೆ, ಈ ಒಂದು ಕಾರ್ಯಕ್ರಮದ ಹಿನ್ನೆಲೆ ಕುರಿತಾಗಿ ಮಾತಾಡೋದಾದ್ರೆ ಹೇಗನ್ಸುತ್ತೆ?
ಬಹಳ ಅದ್ಭುತವಾಗಿ ನಡೀತಾ ಇದೆ, ಬಹಳ ಆನಂದವಾಗುತ್ತೆ. ಬಹುಶಃ ಎಲ್ಲೂ ನಡೀದೇ ಇರುವಂತಹ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ನಿರೂಪಣೆ ಆಗ್ತಾ ಇದೆ. ಸಾಮಾನ್ಯವಾಗಿ ಬ್ರಹ್ಮೋತ್ಸವ ಜಾತ್ರಾ ಕಾರ್ಯಕ್ರಮಗಳೆಂದರೆ ಅಲ್ಲಿ ಕೇವಲ ಪೂಜೆ, ಪುನಸ್ಕಾರ, ಹೋಮಗಳು ಇತ್ಯಾದಿಗಳು ನಡೀತವೆ. ಆದರೆ ಇದು ಕೇವಲ ಅಷ್ಟಕ್ಕೆ ಮಾತ್ರ ಸೀಮಿತ ಆಗದೆ, ಕೇವಲ ಪೂಜೆ ಪುನಸ್ಕಾರಗಳಿಗೆ ಸೀಮಿತವಾಗದೆ ನಾಡಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂತಹ ರೀತಿಯಲ್ಲಿ ಇದು ನಡೀತಾ ಇದೆ.
ಶಾಸ್ತ್ರಿಗಳೇ, ಹರಿಹರಪುರ ಶ್ರೀಮಠ ಏನು ಕುಂಭಾಭಿಷೇಕ ನಡೆದ ನಂತರ ಒಂದಲ್ಲ ಒಂದು ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಅದು ಧರ್ಮ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ಸಾರ್ವಜನಿಕರಿಗೆ ಸಾಮಾಜಿಕವಾಗಿ ಸಹಾಯ ಮಾಡುವ ಕಾರ್ಯಕ್ರಮ ಆಗಿರ್ಬೋದು, ಪ್ರತಿಯೊಂದು ವಿದ್ಯಾರ್ಥಿಗಳಿಗಾಗಿರ್ಬೋದು, ಪ್ರತಿಯೊಂದು ರೀತಿಯಲ್ಲಿ ವಿನೂತನವಾದ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಏನು ಕುಂಭಾಭಿಷೇಕವಾದ ನಂತರ ಹರಿಹರಪುರ ಮಠದ ಒಂದು ಕಾರ್ಯಕ್ರಮಗಳ ಚಿತ್ರಣ ಸಂಪೂರ್ಣವಾಗಿ ಬದಲಾಗಿರೋದನ್ನ ಎಲ್ಲರೂ ಗಮನಿಸ್ತಾ ಇದೆ. ಹೇಗನ್ಸುತ್ತೆ ಒಂದು ಬಾರಿ ಮೇಲಕ್ಕೆ ಹಾಕೋದಾದ್ರೆ?
ಬದಲಾಗಿದ್ದು ಏನೂ ಇಲ್ಲ, ಈಗ ಎಲ್ಲರ ಕಣ್ಣಿಗೂ ಅದು ಕಾಣಿಸ್ತಾ ಇದೆ. ಹಿಂದೆ ಈ ಎಲ್ಲ ಕಾರ್ಯಕ್ರಮಗಳು ಸಹ ಹೀಗೆ ನಡೀತಾ ಇತ್ತು,
ಈಗ ಒಂದು ಮಟ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇರುವಂಥದ್ದು.
ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಸೇವಾ ಕಾರ್ಯಗಳೆಲ್ಲ ದೊಡ್ಡ ಪ್ರಮಾಣದಲ್ಲೇ ನಡೀತಿದ್ವು, ಈಗ ಮಠ ದೊಡ್ಡದಾಗಿ ಕಾಣಿಸ್ತಾ ಇದೆ ಅಷ್ಟೇ. ಈ ಒಂದು ನಿರ್ಮಾಣದ ಹಂತದಲ್ಲೂ ಸಹ ಎಷ್ಟು ಆರ್ಥಿಕ ಪರಿಸ್ಥಿತಿಯ ಮುಗ್ಗಟ್ಟಿನ ಪರಿಸ್ಥಿತಿಯಲ್ಲೂ ಸಹ ಸೇವಾ ಕಾರ್ಯಗಳನ್ನು ಗುರುಗಳು ಯಾವತ್ತೂ ನಿಲ್ಲಿಸಿಲ್ಲ. ಇಲ್ಲಿ ನೀವು ಹೇಳಿದಂಗೆ ವಿದ್ಯಾರ್ಥಿಗಳ ಒಂದು ವಿಷಯವಾಗಿರ್ಬೋದು, ಈ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿಗೆ ಬಂದು ಸಹಾಯವನ್ನು ಕೇಳ್ತಾ ಇದ್ರು. ಇಲ್ಲಿ ಸುತ್ತಮುತ್ತ ಎಲ್ಲ ಸ್ಕೂಲ್ಗಳಿಗೆ ಸೇರುವವರು ಇಲ್ಲಿಗೆ ಬಂದು ಸಹಾಯವನ್ನು ಕೇಳ್ತಾ ಇದ್ರು. ಯಾರಿಗೂ ಇಲ್ಲ ಅನ್ನೋದೇ ಕೊಡುವಂತಹ ಒಂದು ಪರಿಸ್ಥಿತಿ ಇಲ್ಲಿ ನಡೀತಾ ಇತ್ತು. ಹಾಗಾಗಿ ಸೇವಾ ಕಾರ್ಯಕ್ರಮಗಳು ಯಾವಾಗಲೂ ನಡೀತಾ ಇತ್ತು. ಈಗ ಏನಾಗಿದೆ ಅಂದರೆ ಸ್ಟೇಜ್ ದೊಡ್ಡದಾಗಿ ಕಾಣಿಸ್ತಾ ಇದೆ, ವಿಷಯಗಳು ದೊಡ್ಡದಾಗಿ ಕಾಣಿಸ್ತಾ ಇದೆ. ನೀವೆಲ್ಲರೂ ಬಂದು ಇದನ್ನೆಲ್ಲ ಪ್ರಚಾರಕ್ಕೆ ಕೊಡ್ತಾ ಇದ್ದೀರಿ, ಹಾಗಾಗಿ ಎಲ್ಲರಿಗೂ ವಿಶೇಷವಾಗಿ ತಿಳಿತಾ ಇದೆ. ಆದರೆ ಜನಮಾನಸದಲ್ಲಿ ಯಾವಾಗಲೂ ಈ ಕಾರ್ಯಕ್ರಮಗಳು ನಡೀತಾನೆ ಇದೆ.
ಶಾಸ್ತ್ರಿಗಳೇ, ಒಂದು ಕಾರ್ಯಕ್ರಮ ಅಂತ ಬರುತ್ತೆ ಅಂದರೆ ಅದಕ್ಕೆ ಅಥವಾ ಹಲವಾರು ರೀತಿಯ ತಯಾರಿಗಳನ್ನ ಮಾಡಬೇಕಾಗುತ್ತೆ. ಅದು ಬ್ರಹ್ಮೋತ್ಸವ ಅನ್ನುವ ಒಂದು ಅತಿ ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ, ಬೇರೆ ಬೇರೆ ಕಡೆಯಿಂದೆಲ್ಲ ಜನ ಬರ್ತಾರೆ. ಈ ಹಿನ್ನೆಲೆಯಲ್ಲಿ ಏನು ಬ್ರಹ್ಮೋತ್ಸವ ಕಾರ್ಯಕ್ರಮದ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ಈ ಸಲ ಬ್ರಹ್ಮೋತ್ಸವಕ್ಕೆ ಅತ್ಯಂತ ಹೆಚ್ಚು ಭಕ್ತರು ಬರುವ ನಿರೀಕ್ಷೆ ಇದೆ. ಒಂದು ಕಡೆ ಎಲ್ಲರೂ ಹೇಳ್ತಾರೆ ಚುನಾವಣೆ ತುಂಬ ಹತ್ತಿರದಲ್ಲಿದೆ ಅಂತ ಹೇಳ್ತಾರೆ, ಆಮೇಲೆ ಬಿಸಿಲು ಅಂತ ಹೇಳ್ತಾರೆ. ಆದರೆ ಏನಿದ್ರೂ ಸಹ ಶ್ರೀಮಠದ ಒಂದು ಕಾರ್ಯಕ್ರಮಗಳಿಗೆ ಅತ್ಯಂತ ಹೆಚ್ಚು ಜನ ಬರುವಂಥದ್ದನ್ನು ನಾವು ಪ್ರತಿನಿತ್ಯ ಅನುಭವ ಆಗಿದೆ. ಈ ಸಲ ಬರುವ ಭಕ್ತಾದಿಗಳಿಗೋಸ್ಕರ ನಾವು ಎಲ್ಲ ರೀತಿಯ ವಸತಿ ವ್ಯವಸ್ಥೆಗಳು ಮತ್ತು ಊಟೋಪಚಾರದ ವ್ಯವಸ್ಥೆ ಇದನ್ನೆಲ್ಲವುದನ್ನು ಸಹ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿಕೊಳ್ಳಬೇಕಾಗಿದೆ. ನಾವು ಆ ನಿಟ್ಟಿನಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೇವೆ.
ಶಾಸ್ತ್ರಿಗಳೇ, ಪ್ರಮುಖವಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದರೆ ಕೇವಲ ಒಂದು ಏನು ಚಿಕ್ಕಮಗಳೂರು, ಕೊಪ್ಪ, ಶೃಂಗೇರಿ ಸುತ್ತಮುತ್ತಲಿನ ಜನ ಮಾತ್ರ ಅಲ್ಲ, ಭಕ್ತರು ಮಾತ್ರ ಅಲ್ಲ, ಹರಿಹರಪುರ ಶ್ರೀಮಠಕ್ಕೆ ಹೊರ ಜಿಲ್ಲೆಗಳಾಗಿರ್ಬೋದು, ಹೊರ ರಾಜ್ಯಗಳಲ್ಲಿ, ಹೊರ ದೇಶಗಳಲ್ಲೂ ಕೂಡ ತನ್ನದೇ ಆದ ಭಕ್ತರನ್ನ ಹೊಂದಿದೆ. ಈಗ ಹೊರ ಜಿಲ್ಲೆ ಆಗಿರುವ ಹೊರ ರಾಜ್ಯ, ಹೊರ ದೇಶಗಳಿಂದ ಬರುವಂಥ ಭಕ್ತರಿಗೆ ಈ ಒಂದು ಕಾರ್ಯಕ್ರಮದ ಹಿನ್ನೆಲೆ ಯಾವೆಲ್ಲ ಒಂದು ಸಿದ್ಧತೆಗಳನ್ನು ಮಾಡ್ಕೊಳ್ಳಲಾಗಿದೆ?
ಅಂದರೆ ಪ್ರಮುಖವಾಗಿ ಇಲ್ಲಿ ನಡೆಯುವಂಥದ್ದು ಅನ್ನದಾನ ಸೇವೆ ಮತ್ತು ವಸತಿ ವ್ಯವಸ್ಥೆ. ಹೊರ ಹೊರಗಡೆಯಿಂದ ಬರುವಂತಹ ಭಕ್ತಾದಿಗಳಿಗೆ ವಿಶೇಷವಾಗಿ ಬೇಕಾಗಿರುವುದು ಅದನ್ನೇ. ಹಾಗಾಗಿ ವಸತಿ ವ್ಯವಸ್ಥೆಯನ್ನು ನಾವು ಚೆನ್ನಾಗಿ ಏರ್ಪಾಟು ಮಾಡಿದ್ದೇವೆ. ಆಮೇಲೆ ಭೋಜನದ ವ್ಯವಸ್ಥೆಯನ್ನು ಸಹ, ಹರಿಹರಪುರ ಅಂದರೆ ಭೋಜನದ ವ್ಯವಸ್ಥೆಗೆ ವಿಶೇಷವಾದ ಕೀರ್ತಿಯನ್ನು ಹೊಂದಿದೆ. ಸಾಮಾನ್ಯವಾಗಿ ಈ ಕಡೆಗೆ ಬರುವಂತಹ ಎಲ್ಲ ಭಕ್ತರು ಭೋಜನಕ್ಕೋಸ್ಕರ ಹರಿಹರಪುರಕ್ಕೆ ಹೋಗೋಣ ಅನ್ನುವಂತಹ ಒಂದು ಆಲೋಚನೆ ಎಲ್ಲರಿಗೂ ಇದೆ ಇಡೀ ರಾಜ್ಯದಲ್ಲೇ. ಹಾಗಾಗಿ ಭೋಜನದ ವ್ಯವಸ್ಥೆಯನ್ನು ಅತ್ಯಂತ ಒಳ್ಳೆಯ ಪಾನೀಯಗಳು, ಒಳ್ಳೆಯ ಊಟಗಳು, ಬಂದು ಭಕ್ತಾದಿಗಳು ಎಲ್ಲರಿಗೂ ತುಂಬ ಬಿಸಿಲಲ್ಲಿ ಬರ್ತಾ ಇರ್ತಾರೆ. ಬಂದ ತಕ್ಷಣ ಅವರಿಗೆ ಮಜ್ಜಿಗೆಯನ್ನು ಕೊಡುವಂಥದ್ದು, ಪಾನಕವನ್ನು ಕೊಡುವಂಥದ್ದು, ಈ ರೀತಿ ಎಲ್ಲ ಯೋಚನೆಗಳನ್ನು ಮಾಡಿದ್ದೀವಿ. ಮತ್ತು ಒಳ್ಳೆಯ ಭೋಜನದ ವ್ಯವಸ್ಥೆಯನ್ನು ಸಿಹಿ ಖಾರಗಳೊಂದಿಗೆ ಏರ್ಪಾಟು ಮಾಡ್ತಾ ಇದ್ದೇವೆ.
ಶಾಸ್ತ್ರಿಗಳೇ, ಪ್ರಮುಖವಾಗಿ ಒಂದು ಕಾರ್ಯಕ್ರಮ ಈಗ ಎಲ್ಲಿಂದ ಎಲ್ಲಿಯವರೆಗೆ ನಡೆಯುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಬರೋರಿಗೆ ಅವರು ತಮ್ಮದೇ ಆದ ಒಂದು ದಿನಾಂಕವನ್ನು ನಿಗದಿಪಡಿಸ್ಕೊಂಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಈ ಒಂದು ಬ್ರಹ್ಮೋತ್ಸವ ಕಾರ್ಯಕ್ರಮ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ನಡೀತಾ ಇದೆ?
ಬ್ರಹ್ಮೋತ್ಸವ ಕಾರ್ಯಕ್ರಮಗಳು ಹತ್ತೊಂಬತ್ತನೇ ತಾರೀಕಿನಿಂದ ಶುರುವಾಗಿ ಏಪ್ರಿಲ್ ಹತ್ತೊಂಬತ್ತರಲ್ಲಿ ಇಪ್ಪತ್ತ್ಮೂರನೇ ತಾರೀಕಿನ ತನಕ ನಡೀತಾ ಇದೆ.
ಏಪ್ರಿಲ್ ಹ್ಮ್ ಓಕೆ.
ಹದಿನೆಂಟನೇ ತಾರೀಕು ಸ್ಥಳೀಯರೆಲ್ಲರೂ ಸೇರಿ ಹೊರೆ ಕಾಣಿಕೆಯನ್ನು ಸಮರ್ಪಣೆ ಮಾಡ್ತಾರೆ ಸಾಯಂಕಾಲ ಐದು ಗಂಟೆಗೆ ಸಾಮಾನ್ಯ.
ಹ್ಮ್
ಇನ್ನು ಹತ್ತೊಂಬತ್ತರಿಂದ ಕಾರ್ಯಕ್ರಮಗಳು ಆರಂಭವಾಗಿ ಇಪ್ಪತ್ತ್ಮೂರು ತನಕ ನಡೀತಾ ಇದೆ. ಈ ಕಾರ್ಯಕ್ರಮಗಳಿಗೆ ಅನೇಕ ಮಹನೀಯರು ಬರ್ತಾ ಇದ್ದಾರೆ, ಹಾಗೆ ವಿಶೇಷವಾದ ಅತಿಥಿಗಳು ಬರ್ತಾ ಇದ್ದಾರೆ. ದೇಶ ವಿದೇಶದ ಲೆವೆಲಲ್ಲಿ ಹೆಸರು ಮಾಡಿದಂಥ ಮಹಾನುಭಾವರು ಬರ್ತಾ ಇದ್ದಾರೆ. ಹಾಗೆ ನಾಡಿಗೆ ಸೇವೆಯನ್ನು ಸಲ್ಲಿಸಿದಂತಹ ಮಹನೀಯರೆಲ್ಲರೂ ಬರ್ತಾ ಇದ್ದಾರೆ.
ಶಾಸ್ತ್ರಿಗಳೇ, ಈಗ ನೀವು ಮಾತಾಡ್ತಾ ಪ್ರಾರಂಭಿಕ ಹಂತದಲ್ಲಿ ಹೇಳಿದ್ರಿ, ಏನೊಂದು ಪೂಜೆ ಪುನಸ್ಕಾರಗಳಿಗೆ ಮಾತ್ರ ಈ ಒಂದು ಬ್ರಹ್ಮೋತ್ಸವ ಕಾರ್ಯಕ್ರಮ ಸೀಮಿತವಾಗಿಲ್ಲ, ಬೇರೆ ಇನ್ನಿತರ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ, ಹಾಗೆ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಮಾತಾಡೋದಾದ್ರೆ,
ಬ್ರಹ್ಮೋತ್ಸವ ಕಾರ್ಯಕ್ರಮಗಳನ್ನು ಕೇವಲ ಧಾರ್ಮಿಕ ವಿಧಿವಿಧಾನಗಳಿಗೆ ಮಾತ್ರ ಸೀಮಿತಗೊಳಿಸದೆ ಸಮಾಜಕ್ಕೆ ಒಂದು ಬಲವನ್ನು ಕೊಡುವಂತಹ ರೀತಿಯಲ್ಲಿ, ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವಂತಹ ರೀತಿಯಲ್ಲಿ ಈ ಕಾರ್ಯಕ್ರಮಗಳನ್ನು ಏರ್ಪಾಟು ಮಾಡಲಾಗಿದೆ. ಆ ಉದ್ದೇಶದಲ್ಲಿ ಗುರುಗಳು ಯಾವತ್ತೂ ಏನು ಮಾಡಿದರೂ ಸಹ ಸಮಾಜದಲ್ಲಿ ಇದಕ್ಕೆ ಪರಿಣಾಮ ಏನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡ್ತಾ ಇರ್ತಾರೆ. ಅವರ ಆದೇಶದಂತೆ ಈ ಒಂದು ಕಾರ್ಯಕ್ರಮದ ರೂಪಕಲ್ಪನೆ ಮಾಡಿದೆ. ಹಾಗಾಗಿ ಸಮಾಜದಲ್ಲಿ ಪಾಸಿಟಿವಿಟಿ ತುಂಬ ತುಂಬುವಂತಹ ಒಂದು ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಬ್ರಹ್ಮೋತ್ಸವ ಕಾರ್ಯಕ್ರಮಗಳಿಗೆ ಅನೇಕ ಮಹನೀಯರನ್ನು ಆಹ್ವಾನ ಮಾಡಿದ್ದೇವೆ. ಇಲ್ಲಿಗೆ ದೊಡ್ಡ ದೊಡ್ಡ ಸಂತ ಮಹಾಪುರುಷರು ಇಲ್ಲಿಗೆ ಬರ್ತಾ ಇದ್ದಾರೆ. ಹಾಗೆ ದೇಶದ ಲೆವೆಲಲ್ಲಿ ಆ ಮಟ್ಟದಲ್ಲಿ ಸಾಧನೆ ಮಾಡಿರುವಂಥವರು ಇಲ್ಲಿಗೆ ಬಂದು ಉಪನ್ಯಾಸಗಳನ್ನು ಕೊಡಲಿಕ್ಕಿದ್ದಾರೆ. ಹಾಗೆಯೇ ಈ ಸುತ್ತಮುತ್ತ ಸಮಾಜಕ್ಕೆ ಒಳ್ಳೆಯ ಸೇವೆಯನ್ನು ಕೊಟ್ಟವಂಥವರನ್ನು ಈ ವೇದಿಕೆಗಳಲ್ಲಿ ಸನ್ಮಾನಿಸಲಿಕ್ಕಿದ್ದೇವೆ. ಅದರಿಂದ ಇನ್ನೂ ಒಳ್ಳೆಯದಾಗ್ತದೆ ಅಂತ. ಹಾಗೆ ಈ ನಮ್ಮ ಕಾರ್ಯಕ್ರಮಗಳಿಗೆ ಪ್ರತಿನಿತ್ಯ ಇಬ್ಬರು ನಮ್ಮ ಗುರುಗಳಲ್ಲದೆ ಇನ್ನಿಬ್ಬರು ಪರಮಪೂಜ್ಯರು ವೇದಿಕೆಯಲ್ಲಿ ಆಸೀನರಾಗಿರ್ತಾರೆ. ಈ ಇಬ್ಬರು ಮಹಾನುಭಾವರು ಪರಮಪೂಜ್ಯರು ಅನೇಕ ಸಮುದಾಯಗಳಿಗೆ ಸೇರಿದವರಾಗಿದ್ದಾರೆ. ಇತ್ತೀಚೆಗೆ ನಾವು ಒಂದು ಅನಿವಾರ್ಯವಾಗಿ ಹೇಳಬೇಕಾದ ವಿಷಯ ಅಂತ ಹೇಳಿದರೆ, ಈ ಜಾತಿ ವ್ಯವಸ್ಥೆಯಲ್ಲಿ ಮತ್ತೊಂದು ಇಂತಹ ವಿಷಯಗಳಲ್ಲಿ ಅನೇಕ ಕಚ್ಚಾಟಗಳನ್ನು ನಾವು ನೋಡ್ತಾ ಇದ್ದೇವೆ. ಅದು ಅಲ್ಲದೆ ಚುನಾವಣೆ ಇತ್ಯಾದಿಗಳ ಹತ್ತಿರ ಬಂದರೆ ಈ ವಿಷಯಗಳು ಇನ್ನೂ ಹೆಚ್ಚಾಗ್ತವೆ. ಹಾಗಾಗಿ ಒಂದು ಅಪವಾದ ಏನಿದೆ ಅಂತ ಹೇಳಿದರೆ, ಒಬ್ಬರು ಸ್ವಾಮಿಗಳು ಮತ್ತೊಬ್ಬರು ಸ್ವಾಮಿಗಳ ಜೊತೆಗೆ ಕೂರುವುದಿಲ್ಲ ಅನ್ನುವಂಥದ್ದು ಲೋಕದಲ್ಲಿ ನಾವು ಕೇಳ್ತಾ ಇರ್ತೇವೆ. ಹಾಗಾಗಿ ಈ ವೇದಿಕೆಯಲ್ಲಿ ನಾವು ಪ್ರತಿನಿತ್ಯವೂ ಸಹ ಅನೇಕ ಸಮುದಾಯದ ಗುರುಗಳನ್ನು ಇಲ್ಲಿಗೆ ಆಹ್ವಾನ ಮಾಡ್ತಾ ಇದ್ದೇವೆ. ಸಾಮಾನ್ಯವಾಗಿ ನಮ್ಮ ಈ ಸಲದ ಇನ್ವಿಟೇಷನ್ ನೋಡಿದರೆ ಅಷ್ಟೊಂದು ಸುಲಭವಾದ ಇನ್ವಿಟೇಷನ್ ಅಲ್ಲ ಅದು. ತುಂಬ ಜನ ಕೇಳಿದ್ದಾರೆ, ಇದೆಲ್ಲ ಸಾಧ್ಯವಾ, ಹೇಗೆ, ಹೌದಾ, ಬರ್ತಾ ಇದ್ದಾರಾ, ಬರ್ತಾರಾ, ಕೂರ್ತಾರಾ, ಒಪ್ಪಿದಾರಾ ಅಂತೆಲ್ಲ ಕೇಳ್ತಾ ಇದ್ದಾರೆ.
ಗುರುಗಳ ಒಂದು ವಿಶೇಷತೆ ಏನಂತ ಹೇಳಿದರೆ, ಅವರು ಎಲ್ಲರನ್ನೂ ಪ್ರೀತಿಸುವಂತಹ ಗುರುಗಳು. ಹಾಗಾಗಿ ಹರಿಹರಪುರದ ಗುರುಗಳ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಇವರೆಲ್ಲರನ್ನೂ ಪ್ರೀತಿಸ್ತಾರೆ, ಯಾವುದೇ ಭೇದ ಭಾವ ಮಾಡುವುದಿಲ್ಲ, ಎಲ್ಲರನ್ನೂ ಜೋಡಿಸ್ಕೊಂಡು ಹೋಗ್ತಾರೆ ಅನ್ನುವಂಥ ವಿಷಯ ಎಲ್ಲರಿಗೂ ಗೊತ್ತಿರುವುದರಿಂದ ನಾವು ಈ ಥರ ನಡೀತಾ ಇದೆ ಅಂತ ಕೇಳಿದ ತಕ್ಷಣ ಎಲ್ಲರೂ ಅತ್ಯಂತ ಸಂತೋಷವಾಗಿ ಒಪ್ಕೊಂಡು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯಾವುದೇ ವಿಧವಾದ ಭೇದ ಭಾವವಿಲ್ಲದೆ ಎಲ್ಲರನ್ನ ಸ್ವಾಗತಿಸಿ ಎಲ್ಲರನ್ನೂ ವೇದಿಕೆಯಲ್ಲಿ ಧರ್ಮಸಭೆಯಲ್ಲಿ ಭಾಗವಹಿಸಿ ಅವರು ತೆರಳ್ತಾ ಇದ್ದಾರೆ. ಕೇವಲ ಒಂದು ಧಾರ್ಮಿಕ ವಿಧಿವಿಧಾನಗಳು ಮಾತ್ರ ಅಲ್ಲದೆ ಆ ಧರ್ಮಸಭೆಯಲ್ಲಿ ಅಲ್ಲಿ ಕೂತ್ಕೊಂಡು ಆ ಸ್ವಾಮಿಗಳು ಸಹ ಮನಬಿಚ್ಚಿ ಮಾಡುವಂತಹ ಮಾತಾಡುವಂತಹ ಒಂದು ವೇದಿಕೆ ಆಗ್ತದೆ. ನಮ್ಮ ಕಾರ್ಯಕ್ರಮಗಳಲ್ಲಿ ಪ್ರಮುಖವಾಗಿ ಆದಿಚುಂಚನ ಶ್ರೀಗಳು ಬರ್ತಾ ಇದ್ದಾರೆ. ಹಾಗೆಯೇ ನಾರಾಯಣ ಗುರು ಮಹಾಸಂಸ್ಥಾನದ ಗುರುಗಳು ಇಲ್ಲಿಗೆ ಬರ್ತಾ ಇದ್ದಾರೆ, ತೀರ್ಥಹಳ್ಳಿ ಹತ್ರ ನಿಟ್ಟೂರಿನಲ್ಲಿ ಇರುವಂಥವರು. ಆ ನಂತರ ದ್ವೈತ ಪರಂಪರೆಗೆ ಸೇರಿದ ಭೀಮ ಭೀಮನಕಟ್ಟೆಯ ಸ್ವಾಮಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ಮತ್ತು ನಮ್ಮ ನಿಮ್ಮೆಲ್ಲರಿಗೂ ಅತ್ಯಂತ ಹತ್ತಿರವಾಗಿರುವಂತಹ ಶಕಟಪುರ ಸಂಸ್ಥಾನದಿಂದ ಪರಮಪೂಜ್ಯ ಮಹಾಸ್ವಾಮಿಗಳವರು ಇಲ್ಲಿಗೆ ಆಗಮಿಸಲಿಕ್ಕಿದ್ದಾರೆ. ಹೀಗೆ ಹತ್ತು ಹಲವುಗಳ, ಹೇಗೆ ಆಂಧ್ರದಲ್ಲಿ ಯುಗಾದಿಗೆ ಒಂದು ಪಚ್ಚಡಿ ಅಂತ ಮಾಡ್ತಾರೆ, ಅದರೊಳಗೆ ಷಡ್ರುಚಿಗಳು ಇರಬೇಕು ಅಂತ. ಹಾಗೆ ಈ ಒಂದು ಕಾರ್ಯಕ್ರಮ ಎಲ್ಲವುದರ ಸಮ್ಮೇಳನ ಆಗಿ
ಒಂದು ಕಡೆ ಧಾರ್ಮಿಕ, ಇನ್ನೊಂದು ಕಡೆ ಸಾಂಸ್ಕೃತಿಕ, ಇನ್ನೊಂದು ಕಡೆ ಸಮಾಜಕ್ಕೆ ಒಂದು ಸಮ ಮೆಸೇಜ್ನ ನೀಡುವಂಥದ್ದು, ಇನ್ನೊಂದು ಕಡೆ ಇನ್ನೊಂದು ಸಾಧಕರಿಗೆ ಸನ್ಮಾನ, ಈ ಎಲ್ಲ ಕಾರ್ಯಕ್ರಮಗಳು ಇರುವಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳಂತ ಬಂದಾಗ ಒಂದು ಕಾರ್ಯಕ್ರಮಕ್ಕೊಂದು ಶಕ್ತಿ ಅಂತ ಇರುತ್ತೆ. ಈ ಎಲ್ಲ ಕಾರ್ಯಕ್ರಮಗಳ ಹಿಂದೆ ಇರುವ ಶಕ್ತಿ ಏನು?
ಶಕ್ತಿ ಗುರುಗಳೇ, ಇನ್ನೇನು ಕ್ಷೇತ್ರದ ಶಕ್ತಿ, ಗುರುಗಳ ಶಕ್ತಿ, ಗುರುಗಳ ಒಂದು ಸಂಕಲ್ಪದಿಂದಲೇ ಇದೆಲ್ಲ ನಡೆಯುತ್ತದೆ. ಮತ್ತು ಇನ್ನೊಂದು ಶಕ್ತಿ ಅಂದರೆ ನಮ್ಮ ಮಠದ ಭಕ್ತರು. ಅವರು ಎಲ್ಲವುದನ್ನು ಗುರುಗಳ ಒಂದು ಸಂಕಲ್ಪಗಳನ್ನು ಅವರು ನೆರವೇರಿಸಿಬಿಡ್ತಾರೆ. ನಾವು ಇದಕ್ಕೋಸ್ಕರ ಅನೇಕ ಸಮಿತಿಗಳನ್ನು ಮಾಡಿಕೊಂಡಿದ್ದೇವೆ. ಅವರು ಎಲ್ಲರೂ ತಾವು ತಾವಾಗೇ ತಮ್ಮ ಕೆಲಸವನ್ನು ನೆರವೇರಿಸಿಕೊಡ್ತಾರೆ. ಕುಂಭಾಭಿಷೇಕದಲ್ಲೂ ನೀವು ನೋಡಿದಿರಿ, ಸುಮಾರು ಹತ್ತು ಲಕ್ಷ ಜನ ಭಾಗವಹಿಸಿದರು. ಹೇಗೆ ನಿಭಾಯಿಸ್ತೀವಿ ಅಂತ ಗೊತ್ತಿರಲಿಲ್ಲ. ಆದರೆ ಎಲ್ಲೂ ಎಲ್ಲಷ್ಟು ನಮಗೆ ತೊಂದರೆ ಆಗದಿರುವ ಹಾಗೆ ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ಅರಿತು ನಾವು ಹೇಳಬೇಕಂತೇನಿಲ್ಲ, ಅವರಾಗೇ ಎಲ್ಲ ತಿಳ್ಕೊಂಡು ಎಲ್ಲವುದನ್ನು ನೆರವೇರಿಸ್ತಾರೆ.
ಈಗ ನೀವು ಕುಂಭಾಭಿಷೇಕದಲ್ಲಿ ಏನು ಹತ್ತು ಲಕ್ಷ ಜನ ಭಾಗವಹಿಸ್ತೀರ ಅಂತ ಹೇಳಿದ್ರೆ, ಹಾಗೆ ಈ ಒಂದು ಬ್ರಹ್ಮೋತ್ಸವ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಭಾಗವಹಿಸುವ ನಿರೀಕ್ಷೆ ಇದೆ?
ಜನ ಎಷ್ಟು ಅಂತ ಹೇಳಲಿಕ್ಕೆ ಇಲ್ಲ, ಸುಮಾರು ಒಂದೊಂದೂವರೆ ಲಕ್ಷ ಜನ ಭಾಗವಹಿಸಬಹುದೇನೋ ಅನ್ನೋ ನಿರೀಕ್ಷೆ ಇದೆ. ಆದರೆ ಚುನಾವಣೆ ಇದೆ, ಇದೆಲ್ಲವೂ ಇದೆ.
ಹೌದು
ಪಾಪ ಎಲ್ಲರೂ ತಮ್ಮ ಪ್ರಿಯತಮ ನಾಯಕನನ್ನು ಗೆಲ್ಲಿಸ್ಲಿಕ್ಕೋಸ್ಕರ ಎಲ್ಲರೂ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಆ ಹೊರಗಡೆ ಎಷ್ಟು ಆ ಥರದ ಕಾವು ಇದ್ರೂ ಸಹ ಕಾವಿಯ ಈ ಕಾರ್ಯಕ್ರಮಕ್ಕೆ ಏನು ಕಮ್ಮಿ ಆಗೋದಿಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ.
ಶಾಸ್ತ್ರಿಗಳೇ, ಕೊನೆಯದಾಗಿ ಈ ಒಂದು ಬ್ರಹ್ಮೋತ್ಸವ ಕಾರ್ಯಕ್ರಮದ ಕುರಿತಾಗಿ ತಯಾರಿಯಾಗಿ ಇನ್ನು ಎಲ್ಲ ವಿಚಾರಗಳ ಕುರಿತಾಗಿ ಏನು ಹೇಳಕ್ ಬಯಸ್ತೀರಿ?
ಎಲ್ಲ ಅದ್ಭುತವಾದ ವ್ಯವಸ್ಥೆಗಳು ನಡೀತಾ ಇದೆ. ಈ ಒಂದು ವೇದಿಕೆಗಳನ್ನು ವೇದಿಕೆಯನ್ನು ನೋಡುವುದಕ್ಕೆ ಒಂದು ಪುಣ್ಯ ಮಾಡಿರಬೇಕು. ಸಮಾಜಕ್ಕೆ ಬಲವನ್ನು ಕೊಡುವಂತಹ ಒಂದು ಕಾರ್ಯಕ್ರಮ, ಪರಮಪೂಜ್ಯರುಗಳ ಆಶೀರ್ವಚನಗಳು, ಮತ್ತು ಕ್ಷೇತ್ರ ದಿವ್ಯವಾದಂತಹ ಕ್ಷೇತ್ರ ಇದು. ಇಲ್ಲಿ ಬಂದು ಸ್ವಲ್ಪ ಹೊತ್ತಿದ್ರೇನೆ ಪುಣ್ಯ ಬರುತ್ತೆ, ಅಂತಹ ಒಂದು ದಿವ್ಯ ಕ್ಷೇತ್ರ ಇದು. ಹಾಗಾಗಿ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಎಲ್ಲರೂ ಧನ್ಯರಾಗಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ. ನೀವು ಬಂದಿದ್ದೀರಿ, ಮಾಧ್ಯಮದವರು ಪ್ರಚಾರವನ್ನು ಮಾಡೋಣ ಅನ್ನೋ ಸದುದ್ದೇಶದಿಂದ ಬಂದಿದ್ದೀರಿ. ನಿಮ್ಮ ಒಂದು ಚಾನಲ್ ಮುಖಾಂತರನೂ ಸಹ ಇದರ ಪ್ರಚಾರ ನಡೆಯಲಿ, ನಿಮಗೂ ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಬ್ರಹ್ಮೋತ್ಸವ ನಡೆಯುವ ಕಾರ್ಯಕ್ರಮದ ದಿನಾಂಕ ಆಗಿರ್ಬೋದು, ಹಾಗೆ ಬ್ರಹ್ಮೋತ್ಸವ ಕಾರ್ಯಕ್ರಮದ ತಯಾರಿ, ಹಾಗೆ ಗುರುಗಳ ಬಗ್ಗೆ ಆಗಿರ್ಬೋದು, ಹಾಗೆ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳಾಗಿರ್ಬೋದು, ಸಾಧಕರಿಗೆ ಸನ್ಮಾನ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾಗಿ ಮಾಹಿತಿ ನೀಡಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಪೂರಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಹರಿಹರಪುರ ಶ್ರೀಮಠದ ಪರಮ ಪೂಜ್ಯ ಗುರುಗಳ ಆಪ್ತ ಕಾರ್ಯದರ್ಶಿಗಳಾಗಿರುವ ಶ್ರೀಯುತ ರಘುನಾಥ್ ಶಾಸ್ತ್ರಿ ಅವರ ಜೊತೆಗಿನ ಕಾರ್ಯಕ್ರಮದ ಕುರಿತಾಗಿ ನಡೆದ ಒಂದು ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.